ಒಂದು ಉಪಾಧ್ಯಕ್ಷರ ಕೊಠಡಿ ಈಗ ಹೊಸದಾಗಿ ಪ್ರಾರಂಭ ಮಾಡುವಂತದ್ದಾಗಿದೆ. ಸುಮಾರು ಮೂವತ್ತರಿಂದ ನಲವತ್ತು ನಲವತ್ತು ವರ್ಷ ಹಿಂದೆಯಿಂದಲೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಒಂದೇ ಜಾಗದಲ್ಲಿ ಕುಂತು ಆಡಳಿತ ಮಾಡೋದಿತ್ತು. ಆದರೆ ಈಗೇನು ಹೊಸ ಕೊಠಡಿಯಲ್ಲಿ ಮಾಡಿದೀವಿ, ಅಧ್ಯಕ್ಷರ ಕೊಠಡಿಯಲ್ಲಿ ಸಾರ್ವಜನಿಕರಿಗೆ ಬಂದು ಕೂರ್ಲಿಕ್ಕೆ ಕೂಡ ಸ್ಥಳ ಸರಿ ಹೋಗ್ತಾ ಇಲ್ಲ. ಕಾರಣ, ಒಂದು ಹತ್ತು ಚೇರ್ ಕೂಡ ಹಾಕ್ಲಿಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ. ಆ ಒಂದು ವಿಚಾರವಾಗಿ ಅಧ್ಯಕ್ಷರು ಮತ್ತು ನಾವು ಕೆಲವೊಂದು ಅಧಿಕಾರಿಗಳೆಲ್ಲ ಮಾತಾಡಿ, ಅಧ್ಯಕ್ಷರು ಒಂದು ಜಾಗದಲ್ಲಿ ಕೂತ್ರೆ, ಒಂದು ಉಪಾಧ್ಯಕ್ಷರು ಒಂದು ಜಾಗದಲ್ಲಿ ಕೂತ್ರೆ ಸಾರ್ವಜನಿಕರ ಕೆಲಸನ ಪ್ರಾಮಾಣಿಕವಾಗಿ ಪ್ರತಿಯೊಬ್ಬರನ್ನು ಬಂದವ್ರನ್ನೆಲ್ಲ ಕೂರಿಸಿ ಮಾತಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಕೊಠಡಿಯಲ್ಲಿ ಒಂದು ಹತ್ತರಿಂದ ಹನ್ನೆರಡು ಚೇರು ಹಾಕಿ ಒಂದು ಬರುವಂತ ಸಾರ್ವಜನಿಕರನ್ನ ಮಾತಾಡಿ ಅವರ ಅಹವಾಲು ಸ್ವೀಕರಣೆ ಮಾಡೋದ್ರ ಜೊತೆಗೆ ಅವರು ಏನ್ ಕೆಲ್ಸಕ್ಕೆ ಬಂದಿದ್ದಾರೆ ಅದನ್ನ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ತ್ವರಿತವಾಗಿ ಕೆಲಸ ಆಗೋದಿಕ್ಕೆ ಅನುವು ಮಾಡ್ಕೊಡ್ಬೇಕು ಅಂತೇಳಿ ಒಂದು ಕಡೆ ಅಧ್ಯಕ್ಷರು, ಒಂದು ಕಡೆ ನಾವು ಉಪಾಧ್ಯಕ್ಷರು ಮಾಡ್ಬೇಕು, ಸಾರ್ವಜನಿಕರ ಕೆಲಸ ಮಾಡ್ಬೇಕು ಅಂತೇಳಿ ಈ ದಿನ ಈ ಒಂದು ಕೊಠಡಿನ ಪ್ರಾರಂಭ ಮಾಡಿದ್ದೀವಿ. ಪ್ರತಿಯೊಬ್ಬರ ಸಹಕಾರ ಅವಶ್ಯಕತೆ ಇದೆ, ಪ್ರತಿಯೊಬ್ಬರು ಚೆನ್ನಾಗಿರ್ಬೇಕು. ಅದೇ ರೀತಿ ನಗರಸಭೆ ಕೂಡ ಆರ್ಥಿಕವಾಗಿ ಸಂಪನ್ಮೂಲ ಹೆಚ್ಚಾಗುವ ರೀತಿಯಲ್ಲಿ ನಾವು ಕೆಲಸ ಮಾಡ್ಬೇಕಂತೇಳಿ ಪ್ರಾಮಾಣಿಕವಾಗಿ ಪ್ರಮಾಣ ಮಾಡಿ ಬಂದಿದ್ವಿ. ಅದೇ ರೀತಿ ಈ ದಿನ ಈ ಒಂದು ಸ್ಥಾನದಲ್ಲಿ ಕೂರ್ಲಿಕ್ಕೆ ಐದನೇ ವಾರ್ಡಿನ ನನ್ನ ಮತಬಾರ ಮತ ಬಾಂಧವರು ನನಗೆ ಮತ ಕೊಟ್ಟು ಒಂದು ನಗರಸಭಾ ಸದಸ್ಯನಾಗಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ರು. ಅದೇ ರೀತಿ ನನ್ನ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ನನ್ನ ನನ್ನ ಮೇಲೆ ಹೆಚ್ಚು ಭರವಸೆ ಇಟ್ಟು ಬಿ ಫಾರಂ ಕೊಟ್ಟು ನನಗೆ ಚುನಾವಣೆಯಲ್ಲಿ ಗೆದ್ದು ಬಂದು ಸಾರ್ವಜನಿಕರ ಕೆಲಸ ಮಾಡುವಂತ ನಿಟ್ಟಲ್ಲಿ ಅವರು ಹೆಚ್ಚು ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿ ಈ ದಿನ ಉಪಾಧ್ಯಕ್ಷನಾಗಲು ಅತಿ ಹೆಚ್ಚು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನೇ ಉಪಾಧ್ಯಕ್ಷನನ್ನಾಗಿ ಮಾಡಬೇಕು ಅಂತೇಳಿ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಏನ್ ನನ್ನ ಮೇಲೆ ನಂಬಿಕೆ ಇಟ್ಟು ಭರವಸೆ ಇಟ್ಟು ನನಗೆ ಆ ಸ್ಥಾನ ಒಂದು ಕಲ್ಪಿಸ್ಕೊಟ್ಟಿದ್ದಾರೆ. ಅವರ ಒಂದು ನಂಬಿಕೆಗೆ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕೆ ಬರ್ದಿರ ನಾನು ಪ್ರಾಮಾಣಿಕವಾಗಿ ಪಾರದರ್ಶಕ ಆಡಳಿತ ಕೊಡಬೇಕು, ನಮ್ಮ ನಾಯಕರ ಕೈ ಬಲಪಡಿಸ್ಬೇಕು, ಸಾರ್ವಜನಿಕರ ಮೆಚ್ಚುಗೆ ಪಡಿಬೇಕು ಅಂತೇಳಿ ನಾನು ಸಂಕಲ್ಪ ತಗೊಂಡಿದ್ದೀನಿ ಸರ್. ಪ್ರಮಾಣವಾಗಿ ಒಳ್ಳೆ ಕೆಲಸ.
ఎవరన్నా అమ్మ? సతీష్ అన్న.
ಫಸ್ಟು ನಾಳೆ ಖಾತೆ ಇಟ್ಟಿದ್ದೆ.